ಸ್ನೇಹಿತರೆ ನಮಸ್ಕಾರ, ನಾನು ಮಧು ಅಂತ ನೆಟ್ ಸರ್ಫಿಂದ ನಾನು ಮಾತಾಡ್ತಾ ಇದ್ದೀನಿ. ಆ, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಒಂದು ಆತ್ಮೀಯವಾದ ಒಂದು ಸ್ವಾಗತ ಸ್ನೇಹಿತರೆ. ಆ, ಯಾರೆಲ್ಲ ನಮ್ಮ You Tube ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ವಿಡಿಯೋನ ನೀವು ಹೆಚ್ಚಾಗಿ ನೀವು ಸಬ್ಸ್ಕ್ರೈಬ್ ಮಾಡಬೇಕು. ಅದೇ ರೀತಿ ಈ ವಿಡಿಯೋನ ನೀವು ಹೆಚ್ಚಾಗಿ ನೀವು ಶೇರ್ ಮಾಡಬೇಕು ಅಂತ ನಾನು ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಆ, ಸ್ನೇಹಿತರೆ, ಇವತ್ತು ನಾನು ಮಾಲೂರ್ ಹತ್ರ ನಾನು ಇವತ್ತೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಆ, ಒಂದು ಆಕ್ಟಿವಾ ಏಯ್ಟಿ ಅನ್ನೋ ಪ್ರಾಡಕ್ಟು ಮತ್ತು ಆಮೇಲೆ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸು ಆದಂಥ ನಮ್ಮ ಬಯೋ ನೈಂಟಿ ನೈನ್ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಹೇಳ್ಬಿಟ್ಟು ನಾನು ಡೆಮೋ ಮುಖಾಂತರ ನಾನು ಇವರಿಗೆ ನಮ್ಮ ರೈತರಿಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತು ಅದೇ ರೀತಿ ರೋಸ್ ತೋಟಕ್ಕೆ ನಮ್ಮ ಕಂಪ್ಲೀಟ್ ಈ ಪ್ರಾಡಕ್ಟ್ಸು ನಾವು ಒಂದು ಸ್ವಲ್ಪ ಇಲ್ಲಿ ಇರ್ತಕ್ಕಂಥ ಕಂಪ್ಲೀಟ್ಸ್ ಈ ಪ್ರಾಡಕ್ಟ್ಸ್ ಎಲ್ಲಾನು ಖರೀದಿ ಮಾಡಿದ್ದಾರೆ ನಮ್ಮ ಹತ್ರ. ಸೊ ಅದೇ ರೀತಿ ಈಗ ನಮ್ಮ ಪ್ರಾಡಕ್ಟ್ ಯಾವ ಥರ ಇದೆ ನಾನು ತೋರಿಸ್ಬೇಕು ಅಂತ ಹೇಳಿ ನಾನು ಈ ವಿಡಿಯೋ ನಾನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ಈಗ ಆಕ್ಟಿವಾ ಏಯ್ಟಿ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಹೇಳ್ಬಿಟ್ಟು ನಾವು ನಿಮಗೆ ಒಂದು ಡೆಮೋ ತೋರಿಸ್ತೀವಿ. ಇಲ್ಲಿ ಆ್ಯಕ್ಚುಲಿ ಇಲ್ಲಿ ನೀರ ಮೇಲೆ ಒಂದು ಡ್ರಾಪ್ ಈಗ ನಾವು ಆಕ್ಟಿವಾ ಏಯ್ಟಿ ಅನ್ನೋದು ನಾವು ಈಗ ಒಂದು ಡ್ರಾಪ್ ಹಾಕಿದ್ದೀವಿ ಅಣ್ಣ. ಮತ್ತೆ ನಮ್ಮದು ಈ ಬಯೋ ನೈಂಟಿ ನೈನ್ ಓಪನ್ ಮಾಡಿ ಈ ಎಲೆ ಮೇಲೆ ಹಾಕಿ ಅಣ್ಣ, ಕಡ್ಡಿ ಇದು ತಗೊಳ್ಳಿ ಸ್ನೇಹಿತರೆ. ನೋಡ್ಬೋದು ನಮ್ಮ ಬಯೋ ನೈಂಟಿ ನೈನ್ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಹೇಳ್ಬಿಟ್ಟು ಸ್ನೇಹಿತರೆ ನೀವು ನೋಡ್ತಾ ಇದ್ದೀರಲ್ಲ, ಕಂಪ್ಲೀಟ್ ಇದು ಸ್ಪ್ರೆಡ್ ಆಗಿದೆ. ಜಸ್ಟ್ ಒಂದು ಡ್ರಾಪ್ ಹಾಕಿದ್ದಾರೆ. ಮ- ಮತ್ತೆ ಆಕ್ಟಿವಾ ಏಯ್ಟಿ ನೀವು ನೋಡ್ತಾ ಇದ್ದೀರಾ, ಅದು ಏನು ಹಾಕಿದಾರಲ್ವ ಅದು ಜಸ್ಟ್ ಇನ್ನು ಅಲ್ಲೇ ಇದೆ, ಕಾಣಿಸ್ತಿದೆ ಸ್ನೇಹಿತರೆ.
ಇನ್ನೂ ಸ್ಪ್ರೆಡ್ ಆಗಿಲ್ಲ.
ಕಂಪ್ಲೀಟ್ ಅದು ಯಾವುದೇ ರೀತಿ ಶೇಕ್ ಆಗ್ತಿಲ್ಲ ನೋಡ್ರಿ. ಇದು ಆಕ್ಟಿವಾ ಏಯ್ಟಿ ಅನ್ನೋ ಪ್ರಾಡಕ್ಟು, ಇದು ಆಕ್ಟಿವಾ ಏಯ್ಟಿ, ಇದು ನಮ್ಮ ಬಯೋ ನೈಂಟಿ ನೈನ್ ಸ್ನೇಹಿತರೆ. ಅಣ್ಣವ್ರಿಗೆ ನಾವು ಡೆಮೋ ತೋರಿಸಿದ್ದೀವಿ. ಆ್ಯಕ್ಚುಲಿ ಅವ್ರಿಗೆ ತುಂಬ ಖುಷಿ ಆಯಿತು. ಸೊ ಖುಷಿ ಆದ ನಂತರ ಈಗ ನಮ್ಮಲ್ಲಿ ಸುಮಾರು ಒಂದು ಹತ್ತತ್ರ ಒಂದು ಇಪ್ಪತ್ತು ಸಾವಿರ ಐಟಮ್ ಅವ್ರು ನಮ್ಮ ಹತ್ರ ಖರೀದಿ ಕೂಡ ಮಾಡಿದ್ದಾರೆ ರೋಸ್ಗೆ. ಮತ್ತು ಒಂದು ಅದ್ಭುತವಾದ ಒಂದು ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ತುಂಬ ನಂಬಿಕೆ ಕೂಡ ಬಂದಿದೆ. ಅಣ್ಣ ಖುಷಿ ಆಯ್ತಣ್ಣ ಡೆಮೋ?
ಹಾಂ, ಆಗಿದೆ ಸರ್, ಆಗಿದೆ.
ಖುಷಿ ಆಯ್ತಾ? ಆಯ್ತಾ? ಆಕ್ಟಿವಾ ಏಯ್ಟಿ ನಿಮಗೆ ಬೆಸ್ಟ್ ಅನ್ಸುತ್ತಾ, ನಮ್ಮ ಬಯೋ ನೈಂಟಿ ನೈನ್ ನಿಮಗೆ ಬೆಸ್ಟ್ ಅನ್ಸುತ್ತಾ ಅಲ್ವಾ?
ಬಯೋ ನೈನ್ಟೀನ್ ಬೆಸ್ಟ್ ಅನ್ನಿಸ್ತಾ ಇದೆ.
ಯಾಕೆಂದರೆ ಡೆಮೋ ನೀವೇ ಮಾಡಿದ್ದೀರಾ ಅಲ್ವಾ?
ಹಾಂ, ಸ್ಪ್ರೆಡ್ ಚೆನ್ನಾಗಿ ಸ್ಪ್ರೆಡ್ ಆಗ್ತಾ ಇದೆ.
ತುಂಬ ಚೆನ್ನಾಗಿ ಸ್ಪ್ರೆಡ್ ಆಯ್ತಾ? ಸ್ಪ್ರೆಡ್ ಆಯ್ತಾ?
ಹೌದು,
ಓಕೆ, ಖುಷಿ ಆಯ್ತಣ್ಣ ಈಗ ನಿಮಗೆ?
ಖುಷಿಯಾಗಿದೆ ಸರ್.
ಓಕೆ ಸ್ನೇಹಿತರೆ, ಇದು ಇರ್ತಕ್ಕಂಥದ್ದು. ಯಾಕೆಂದರೆ ಯಾವ ಪ್ರಾಡಕ್ಟು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ನಾವು ಲೈವ್ ಡೆಮೋ ನಾವು ತೋರಿಸಿದ್ದೀವಿ, ಅವ್ರಿಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಸ್ನೇಹಿತರೆ, ನಿಮ್ಗೇನಾದರೂ ಈ ರೀತಿ ಪ್ರಾಡಕ್ಟ್ ಏನಾದರೂ ಬೇಕಾದರೆ, ಅಕಸ್ಮಾತ್ ಯಾರಾದರೂ ಕೆಮಿಕಲ್ ಶಾಪ್ ಯಾರಾದರೂ ನಮ್ಮ ವೀಡಿಯೋಸ್ ಏನಾದ್ರು ನೋಡಿದ್ರೆ ನಿಮಗೆ ಈ ಥರ ಪ್ರಾಡಕ್ಟ್ಸ್ ಏನಾದರೂ ಬೇಕಾದರೆ ಖಂಡಿತ ನೀವು ನನಗೆ ಕಾಲ್ ಮಾಡಿ. ನನ್ನ ನಂಬರ್ ಬಂದು double nine zero two one six eight one six one ಅಂತ. ಮತ್ತು ನಿಮಗೆ ಬೇಕಾದಂಥ ನಾವು ದಾಖಲಾತಿ ಕೊಡ್ತೀವಿ, ಪರಿಶೀಲನೆ ಮಾಡಿ ಬೇಕಾದ್ರೆ ನೀವು ನಮ್ಮ ಈ ಪ್ರಾಡಕ್ಟ್ಸ್ ಇಲ್ಲಿ ಇರ್ತಕ್ಕಂಥ ಪ್ರಾಡಕ್ಟ್ಸ್ ನೀವೆಲ್ಲನೂ ನೀವು ಮಾರಾಟ ಮಾಡ್ಬೋದು ಸ್ನೇಹಿತರೆ. ಸೊ ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ನಮಸ್ತೆ ಸ್ನೇಹಿತರೆ.